ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Ani village vlogs. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ 12:30 1 ಗಂಟೆ ಆಗಿದೆ. ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಜನ್ರೇಟರ್ ಕೆಟ್ಟೋಗಿದೆ, ಸರಿ ಮಾಡಿಸ್ಕೊಳಂಗೆ ರಾಗಿ ಹಿಟ್ಟು ಮಾಡಿಸ್ಕೊಬರ್ಬೇಕು. ಮಳೆ ಬರಂಗೆ ಆಗ್ತೈತೆ, ಬೇಗ ಬೇಗ ಹೋಗಿ ಬೇಗ ಬರೋಣ ಅಂತ ಹೋಗ್ತಾ ಇದ್ದೀನಿ.
ಏನೋ ಮಾಡೋದು, ಏನೋ ಬಿಡೋದು ಅನ್ನಂಗ್ ಆಗಿದೆ.
ಒಬ್ಬನ ರಿಪೇರಿ ಇಟ್ಕೋಬೇಕಪ್ಪ ಅಂತ.
ಯಾವ ಒಬ್ಬ ಇದ್ರೆ ಕೆಲಸ ಹೋಗೈತೆ, ಅದೇ ಸಂಬಳ ಕೊಟ್ರ ಅಂತ ಒಂದು ಬರೋದು, ಯಾವ ಬರೋದು.
ಯಾರೇ ಕೆರಗಳೇನ ಪರಗಳೇನ.
ಇದು.
ಮಳೆ ಬರ್ತಾ ಇದೆ ನಮ್ಮೂರಲ್ಲಿ ನೋಡಿ, ಫುಲ್ ಖುಷಿ ಇವಾಗ ನಮಗೆ. ಮಳೆ ಬಂದಿಲ್ಲ, ಎಲ್ಲ ಸಬ್ಬೆ ಎಲ್ಲ ಒಣಗೋಗಿ ಎಲ್ಲ ಒಣಗೋಗ್ತಿತ್ತು. ನೀರು ಬಿಡೋದೇ ಕಷ್ಟ, ಕರೆಂಟ್ ಬೇರೆ ಸರಿ ಇರಲ್ಲ ಇಲ್ಲಿ. ಏನೇ ಇದ್ರೂ ಮಳೆ ಬಂದಂಗೆ ನೀರು ಬಿಟ್ಟಂಗೆ ಆಗಲ್ಲ. ಎಷ್ಟೇ ನೀರು ಬಿಟ್ಟರು ಮಳೆ ಬಂದಂಗೆ ಆಗಲ್ಲ. ಮಳೆ ಬರ್ತಾ ಐತೆ. ಯಾವ್ದ್ಯಾವ್ದಕ್ಕಿಂತ ನೀರು ಬಿಡೋದು, ಶುಂಠಿ ಸೆಬ್ಬೆ ಎಲ್ಲ ನೀರು ಬಿಡೋಕ್ಕೆ ಸಾಕಾಗೋದಿಲ್ಲ, ಕರೆಂಟು ಇರಲ್ಲ. ಚೆನ್ನಾಗಿ ಬರ್ತಾಯಿದೆ, ನೆಮ್ಮದಿಯಾಗಿರ್ಬೋದು, ಟೆನ್ಷನ್ ಇರಲ್ಲ ಅವಾಗ. ಒಂಥರ ಮಳೆ ಬರ್ತಾಯಿದ್ರೆ ನೋಡೋಕ್ಕೆ ಒಂಥರ ಚಂದ, ಚೆನ್ನಾಗಿ ಬರ್ತೈತೆ. ಬರೋದಿಲ್ವೇನೋ ಅನ್ಕೊಬಿಟ್ಟಿದ್ದೆ. ಆವಾಗಲೇ ಸೋನೆ ಬರ್ತಾಯಿತ್ತು, ಏ ಬರಲ್ವೇನೋ ಬರಲ್ವೇನೋ, ಅಯ್ಯೋ ಅವಾಗೆಲ್ಲ ಹಂಗೆ ಮಾಡ್ತಾಯಿತ್ತಲ್ಲ, ಬರಲ್ವೇನೋ ಮಳೆ ಅನ್ಕೋತಾ ಇದ್ದು. ಜೋರಾಗಿ ಬರ್ತೈತೆ. ಎಷ್ಟು ಗಾಳಿ, ಅಯ್ಯ ಸುಮಾರು ದಿನದಿಂದ ಬರೀ ಗಾಳಿ ಗಾಳಿ ಗಾಳಿ, ಮಳೆ ಇಲ್ಲ ಏನಿಲ್ಲ. ಅದಕ್ಕೆ ಇದೇ ನಮ್ಮ ಚಿಕ್ಕ ಮಿಷಿನ್ದು ಮನೆ. ಆಫ್ ಮಾಡಿಬಿಡೋಣ. ಅಯ್ಯಪ್ಪ, ಇನ್ನೇನು ಮಳೆ ಬೇರೆ ಬರ್ತೈತಲ್ಲ ಅಂತ. ಆಟೋ ಸ್ಟಾರ್ಟ್ರ್ ಆಫ್ ಮಾಡಿಬಿಡ್ಬೇಕು. ಅಯ್ಯೋ, ಕೈಯೆಲ್ಲ ನೆಂದೋಗ್ಬಿಟ್ಟಿದೆ ನಂದು. ಅದು ಬೇರೆ ಕರೆಂಟ್ ಬೇರೆ. ಇದು ಸ್ಕ್ರೂ ಇಲ್ದೆಲ್ಲ ಬಿದ್ದೋಗೈತೆ, ಇದು ಒಂದು ಸ್ಕ್ರೂ ಬಿದ್ದೋಗೈತೆ. ಶುಂಠಿಗೆ ಏನು ಮಣ್ಣು ಹಾಕ್ಸೋಕ್ಕಾಗೋದೇ ಇಲ್ಲ. ಹಾಕ್ಸ್ಬೇಕು ಅನ್ಕೊಂಡಿದ್ವಿ ನಾಳೆ, ಮಳೆ ಬರ್ತೈತಲ್ಲ, ಹಾಕ್ಸೋಕ್ಕಾಗಲ್ಲ.
ಹಾಕ್ಸಿದ್ರೆ ಚೆನ್ನಾಗಿರ್ತಿತ್ತು. ಸುಮ್ಮನೆ ಜೋರಾಗೂ ಬರ್ತಾಯಿಲ್ಲ, ಸುಮ್ಮನೆ ಸೋನೆ ಬರ್ತೈತೆ. ಸೆಬ್ಬೆಗೂ ಹೀಗೆ ಹಾಕಬೇಕು, ಮಳೆ ಬರ್ತೈತಲ್ಲ, ಇವಾಗ ಹಾಕೋಕ್ಕಾಗೋದೇ ಇಲ್ಲ. ಹೆಂಗೋ ನೀರಿಲ್ಲ ನೀರಿಲ್ಲ ಅನ್ನಂಗಾಯ್ತು. ಹೆಂಗೋ ಸ್ವಲ್ಪ ಮಳೆ ಬಂದಿದ್ದಕ್ಕೂ ಚೆನ್ನಾಯಿತು. ಆದರೆ ಅಷ್ಟೊಂದು ಜೋರಾಗೇನು ಬಂದಿಲ್ಲ, ಸುಮಾರಾಗೆ ಬರ್ತಾ ಐತೆ. ಆಷಾಢದಲ್ಲಿ ಬಂದಿಲ್ಲ ಮಳೆ, ಇವಾಗ ಸುಮ್ಮನೆ ಸೋನೆ ಥರ ಬರ್ತಾ ಐತೆ. ಚೆನ್ನಾಗಿ ಸಣ್ಣಕ್ಕೆ ಸೋನೆ ಥರ ಬರ್ತಾ ಐತೆ. ಹೇಳೋದೇ ಮರ್ತೆ, ನಾನು ಜನ್ರೇಟ್ರ್ ಸರಿ ಮಾಡಿಸ್ಕೊಬರಕ್ಕಂತ ಗಣಸಿಗೆ ಹೋಗಿದ್ನಲ್ಲ, ಅಲ್ಲೂ ಮಳೆನೇ. ಅಂದರೆ ಇಷ್ಟೊಂದು ಮಳೆ ಬರ್ತಾ ಇರಲಿಲ್ಲ ಅವಾಗ, ಒಂದು ಸ್ವಲ್ಪ ಬರ್ತಾಯಿತ್ತು ಅಷ್ಟೇ, ಅಷ್ಟೊಂದು ಜಾಸ್ತಿ ಬರ್ತಾ ಇರಲಿಲ್ಲ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಸಬ್ಬೆ ಎಲ್ಲ. ಮಳೆ ಬಂದರೆ ಒಂಥರ ನೋಡೋಕ್ಕೆ ಒಂಥರ ಚಂದ, ಫುಲ್ಲು ಎಲ್ಲ ಹಚ್ಚ ಹಸ್ರಾಗಿ ಕಾಣ್ತಾ ಇರುತ್ತೆ. ಮಳೆ ಇಲ್ಲ ಅಂದರೆ ಏನೋ ಒಂಥರ ಚೆನ್ನಾಗಿ ಕಾಣಲ್ಲ. ಆಲೂಗೆಡ್ಡೆ ನೋಡಿರಲ್ಲ ಅನಿಸುತ್ತೆ ನೀವು. ಅಂದರೆ ಹಳ್ಳಿ ಕಡೆ ಇರೋರೆಲ್ಲ ಹಾಕಿರ್ತಾರೆ, ಗೊತ್ತಿರುತ್ತೆ. ಸಿಟಿಲಿರೋರಿಗೆ ಗೊತ್ತಿರಲ್ವಲ್ಲ. ಅವಾಗೆಲ್ಲ ನಾವು ಬೆಳೀತಾಯಿದ್ವಿ, ಸಖತ್ತಾಗಿ ಬೆಳೀತಾಯಿದ್ವಿ. ಇವಾಗ ಹಸುಗಳಿರೋದ್ರಿಂದ ಏನು ಬೆಳೆಯಲ್ಲ. ಎಷ್ಟು ಚೆನ್ನಾಗಿದೆ, ಮಲ್ಲಿಗೆ ಹೂ ಥರ ಕಾಣುತ್ತೆ ಹೂವು ಆಲೂಗೆಡ್ಡೆದು. ಮಳೆ ಮಳೆ ಚೆನ್ನಾಗಿ ಬರ್ತೈತೆ ಮಳೆ. ಮಳೆ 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 ಮಳೆ. ಮನೆಗೆ ಹೋಗಿ ಕೆಲಸ ಮಾಡಬೇಕು. ನಿಂತೋಯ್ತು ಮಳೆ, ಒಂದು ಸ್ವಲ್ಪನಷ್ಟೇ ಬಂದಿದ್ದು, ಜಾಸ್ತಿ ಬಂದಿಲ್ಲ. ಹಾಲು ಕರೆಯೋಣ ಅಂತ ಬೂಸ ಇಟ್ಟಿದ್ದೀನಿ. ಬೇಗ ವಾರ ಮಾಡಬೇಕು, ಅದಕ್ಕೆ 5:30 ಇವಾಗ. ಬೇಗನೆ ಕರ್ಕೊತಾ ಇದ್ದೀನಿ ಹಾಲು. ಏನವ್ವ ಗೌರಿ ನೋಡ್ತಾ ಇದ್ದಲ್ಲ, ಹಾಲು ಕುಡ್ಸು ಅಂತ. ಅದಕ್ಕೆ ಹುಷಾರೇ ಆಗಿಲ್ಲ ಇನ್ನೂ, ಬೇಜಾರು. ಹಾಲು ಕರ್ದಿವಾಗ ಕಾಲು ಗಾಯ ಆಗ್ಬಿಟ್ಟು ಎದ್ದೇಳೋಕ್ಕಾಗಲ್ಲ ಪಾಪಚ್ಚ. ಸ್ವಲ್ಪ ಬಂದೈತೆ ಮಳೆ ಅಷ್ಟೇ.
ಅಲ್ಲ ನಿಂತೋಗಿದೆ ಮಳೆ, ನಿಂತೋಗಿದೆ. ಜೋರಾಗಿ ಬರಬೇಕಿತ್ತು, ಚೆನ್ನಾಗಿರ್ತಿತ್ತು. ಬೇರೆ ಕಡೆ ಎಲ್ಲ ಉಯ್ಯುತ್ತಪ್ಪ ಎಷ್ಟು ಜೋರಾಗಿ, ನಮ್ಮೂರ ಕಡೆನೇ ಮಳೆ ಇಲ್ಲ. ಇವತ್ತ ಬೇಗ ಕರಿತಾ ಇದ್ದೀನಿ, 5:30ಗೇನೆ ಬೇಗ ಕರೆದು ಮಳೇಲಿ ಬೇರೆ ಚೆನ್ನಾಗಿ ನೆಂದ್ಬಿಟ್ಟೆ ಬರುವಾಗ ಮಿಷಿನ್ ತರೋಕ್ಕೆ. ಕೆಳಗಿಡ್ತಾಯಿದ್ವಿ ಇಲ್ಲಿ ಮಿಷಿನ್ನ, ಅದಕ್ಕೆ ಈ ಥರ ಕಟ್ಟೆ ಕಟ್ಕೊಂಡ್ವಿ ಚಿಕ್ಕದಾಗಿ. ಅದ್ರ ಮೇಲೆ ಕ್ಯಾನು ಮತ್ತು ಮಿಷಿನ್ ಇಡ್ಬೋದು. ಸುಮ್ಮನೆ ಹಸುಗಳೆಲ್ಲ ಅದ್ರ ಮೇಲೆ ಸಗಣಿ ಇಕ್ತವೆ, ಸುಮ್ಮನೆ ತೊಳೆಯೋಗೆಲ್ಲ ಆಗ್ತಾಯಿರುತ್ತೆ. ಅದಕ್ಕೆ ಇವಾಗೆಲ್ಲ ನೀಟಾಗಿ ಸಿಮೆಂಟೆಲ್ಲ ಹಾಕಿದ್ವೆಲ್ಲ ಸರಿ ಹೋಗುತ್ತೆ. ಈ ಕಡೆನೂ ಮ್ಯಾಟ್ ತರಬೇಕು, ಒಂದು 5 ತರಬೇಕು ಮ್ಯಾಟು. ಆ ಕಡೆ ಒಂದು 5 ಐತೆ, ಈ ಕಡೆ ಒಂದು 5 ತರಬೇಕು. ಅವ್ರು 4 ಜನ, ಇವರಿಬ್ಬರು ಅವ್ರ ಅದು ಇವಳ ಮಗಳು, ಇದು ಅವಳ ಮಗಳು. ಪಾಪ ಇಲ್ಲಿ ತಿಂತಾರದು ರೆಡ್ ಕಲರ್ ಬಕೆಟಲ್ಲಿ ತಿಂತಾಳಲ್ಲ ಅವಳ ಮಗಳೇ ಇವಳು. ಅಕ್ಕ ತಮ್ಮ ಇದ್ದಾರಲ್ಲ, ಇವನೊಬ್ಬ ಕೋತಿ, ಇದು ದೊಡ್ಡ ಕೋತಿ, ಇದು ಚಿಕ್ಕ ಕೋತಿ. ಇಬ್ಬರು ಇದ್ದಾರಲ್ಲ, ಸರಿಯಾಗಿದ್ದಾರೆ. ಎಲ್ಲ ಕೆಲಸ ಮುಗೀತು. ಕುರಿಗೆ ಮೇವಾಗ್ತಾಯಿದೆ, ಹಾಕಿದ್ದೀನಿ ಅವಕ್ಕೂ. ಪರವಾಗಿಲ್ಲ, ಸ್ವಲ್ಪ ಮಳೆ ಬಂತು ಇವತ್ತು. ಹಂಗೆ ಹಿಂಗು ಏನೋ ಒಂದು ಸ್ವಲ್ಪ ಮಳೆ ಬಂತು, ಸ್ವಲ್ಪ ನೀರು ಬಿಡೋದು ತಪ್ಪಿತು. ಎಲ್ಲ ನಿದ್ದೆ ಮಾಡ್ತಾರೆ. ಅಲ್ಲೇ 9 ಗಂಟೆ ಆಗಕ್ಕೆ ಬಂತು. ಎಲ್ಲನೂ ಕೆಲಸ ಆಯ್ತಪ್ಪ, ಸಾಕಾಗೋಯ್ತು ಇವತ್ತು. ಇಲ್ಲಿಗೆ ನನ್ನ ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾರು ಇಷ್ಟ ಆಗಿದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮ್ಮ ಕೋಳಿಗಳೆಲ್ಲ ಎಲ್ಲಿ ಮೇಲೆ ಕೂತವೆ.